ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದ ಗೋಪಕುಮಾರ ಗೋವಿಂದಾಯ ನಮೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಎಂದು ಹೇಳುತ್ತಾ, ಶ್ರಾವಣ ಮಾಸದ ಸಡಗರದ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಒಂದು ವಿಶೇಷ ಹಬ್ಬವಾಗಿರುವಂಥದ್ದು. ಅಲ್ಲದೆ ದೇಶದಲ್ಲಿ ಎಲ್ಲ ಜನರು ಈ ಹಬ್ಬವನ್ನು ಅದೆಷ್ಟು ಅದ್ಧೂರಿಯಾಗಿ ಆಚರಿಸುತ್ತಾರೆ ಅಂದರೆ ಅದನ್ನು ಹೇಳುವುದಕ್ಕಿಂತ ನೋಡುವುದೇ ಒಂದು ಸೌಭಾಗ್ಯದ ಸಂಗತಿಯಾಗಿರುವಂಥದ್ದು. ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಯಾಕೆ ಅಷ್ಟು ವಿಶೇಷವಾಗಿ ಆಚರಿಸಲಾಗ್ತದೆ ಎಂಬುದನ್ನು ತಿಳಿಯೋಣ ಈ ಒಂದು ವಿಡಿಯೋದಲ್ಲಿ. ಅದಕ್ಕೆ ಮೊದಲು ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಪ್ರಾರಂಭಿಸೋಣ ಅಂತ ಹೇಳ್ತಾ, ಧರ್ಮವನ್ನು ಸೃಷ್ಟಿಸುವವನು, ರಕ್ಷಿಸುವವನು ಮತ್ತು ಲಯಗೊಳಿಸುವವನು ದೇವರು. ಸೃಷ್ಟಿಯ ಮೇಲೆ ಯಾವಾಗ ಅಧರ್ಮದ ಹಂಗು ಹೆಚ್ಚಾಗುತ್ತದೆಯೋ ಅಂದು ನಾನು ಸೃಷ್ಟಿಗೆ ಆಗಮಿಸಿ ಒಂದು ವಿಶೇಷ ಅವತಾರದೊಂದಿಗೆ ಅಧರ್ಮವನ್ನು ನಾಶಗೊಳಿಸುತ್ತೇನೆ ಎಂದು ಹೇಳಿದ ಶ್ರೀಕೃಷ್ಣನು ದಶಾವತಾರದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ಶ್ರೀರಾಮ ಅವತಾರ, ಶ್ರೀಕೃಷ್ಣನ ಅವತಾರ ಮತ್ತು ಬುದ್ಧ ಮತ್ತು ಕಲ್ಕಿ ಅವತಾರವನ್ನು ಶ್ರೀ ವಿಷ್ಣುವಿನ ದಶಾವತಾರದಲ್ಲಿ ಕಾಣಬಹುದಾಗಿರುವಂಥದ್ದು. ಈ ಹಿಂದಿನ ಒಂದು ಅವತಾರವೆಂದರೆ ಶ್ರೀಕೃಷ್ಣನ ಅವತಾರ ಮತ್ತು ಬುದ್ಧನ ಅವತಾರ. ಈಗ ಶ್ರೀ ವಿಷ್ಣುವು, ಭಗವಾನ್ ಶ್ರೀ ವಿಷ್ಣುವು ತಾಳುವಂಥ ಅವತಾರ ಏನೆಂದರೆ ಕಲ್ಕಿಯ ಅವತಾರ. ಇದರಲ್ಲಿ ಈಗಾಗಲೇ 9 ಅವತಾರವನ್ನು ತಾಳಿರುವಂಥ ಶ್ರೀಕೃಷ್ಣನು 10ನೇ ಅವತಾರವಾಗಿರುವಂಥದ್ದು ಶ್ರೀ ಕಲ್ಕಿಯ ಅವತಾರವಾಗಿರುವಂಥದ್ದು. ಇದರ ಪ್ರತಿಫಲವಾಗಿಯೇ ದೇವರಂತೆ ಕಾಣುವ ನಮ್ಮ ಮುದ್ದು ಮಕ್ಕಳಿಗೆ ಭಗವಂತನ ವೇಷವನ್ನು ಈ ದಿನದಂದು ಹಾಕಿ ಸಂತೋಷ ಪಡುವ ಮುನ್ನ ಈ ಥರ ಇತಿಹಾಸವನ್ನು ನಾವು ಈ ಹಿಂದೆ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಕೃಷ್ಣ ಪಕ್ಷದ ಅಷ್ಟಮಿಯಂದು ರಾತ್ರಿ 12 ಗಂಟೆಗೆ ಮಥುರಾದ ಕಾರಾಗೃಹದಲ್ಲಿ ಶ್ರೀಕೃಷ್ಣನ ಜನ್ಮವಾಗುತ್ತದೆ ಎಂದು ಹಿಂದೂ ಪುರಾಣಗಳಲ್ಲಿ ತಿಳಿಸಿರುವಂಥದ್ದು. ಶ್ರೀಕೃಷ್ಣ ಜನ್ಮವಾದ ಬಳಿಕ ಕೃಷ್ಣನ ತಂದೆ ಅರ್ಥ ವಾಸುದೇವ ಸೋದರ ಮಾವನಾದಂಥ ಕಂಸನಿಂದ, ಕೃಷ್ಣನ ಸೋದರ ಮಾವನಾದಂತಹ ಕಂಸನಿಂದ ಅವನಿಗೆ ತಿಳಿಯದಂತೆ ಗೋಕುಲಕ್ಕೆ ಹೋಗಿ ಶ್ರೀಕೃಷ್ಣನನ್ನು ನಂದ ಮಹಾರಾಜನಿಗೆ ಒಪ್ಪಿಸಿ ಬರ್ತಾನೆ. ಅಂದಿನ ದಿನ ಪ್ರಕೃತಿಯು ಸಹ ವಾಸುದೇವನಿಗೆ ತುಂಬ ಸಹಾಯ ಮಾಡಿರುವಂಥದ್ದು. ಅದು ದೇವಕಿ ಶ್ರೀಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಅವನನ್ನು ಸಾಕಿರುವಂತಹ ತಾಯಿ ಮತ್ತು ಬೆಳೆಸಿರುವಂಥ ತಾಯಿ ಆಗ್ತಾಳೆ. ಸ್ನೇಹಿತರೆ, ಶ್ರೀಕೃಷ್ಣ ಎಂತಹ ತ್ಯಾಗಮಯಿ ಅಂದರೆ ಶ್ರೀಕೃಷ್ಣನ ಬಗ್ಗೆ ಎಲ್ಲರಿಗೂ ಗೌರವವಿರುವಂಥದ್ದು. ಏಕೆಂದರೆ ಆತನ ತ್ಯಾಗ ಮನೋಭಾವದಿಂದ ಎಷ್ಟೇ ರಾಜರನ್ನು ಗೆದ್ದರೂ ಸಹ ಶ್ರೀಕೃಷ್ಣ ಗದ್ದುಗೆಯನ್ನು ಏರಲಿಲ್ಲ. ಉದಾಹರಣೆಗೆ ನೋಡೋದಾದರೆ ಸೋದರ ಮಾವನಾದಂಥ ಕಂಸನನ್ನು ಕೊಂದು ಕಂಸನ ತಂದೆಗೆ ಮಥುರಾದ ಪಟ್ಟವನ್ನು ಕಟ್ತಾನೆ, ತಾನು ಪಟ್ಟವನ್ನು ಏರಲಿಲ್ಲ. ಏಕೆ? ಮತ್ತು ಅಲ್ಲದೆ ಜರಾಸಂಧನನ್ನು ಕೊಂದು ಅವನ ಮಗ ಸಾಲ್ವನಿಗೆ ಆತನ ರಾಜ್ಯದ ಪಟ್ಟವನ್ನು ಕಟ್ತಾನೆ.
ಸತ್ಯ ಮತ್ತು ಅಧರ್ಮವನ್ನು ಮೀರಿದವರು ತನ್ನ ಬಂಧುಗಳೇ ಆಗಲಿ ಸಹೋದರರೇ ಆಗಲಿ ತಪ್ಪಿಗೆ ಶಿಕ್ಷಾರ್ಹರು ಎಂಬ ನೀತಿಯನ್ನು ಮಾವ ಕಂಸ, ಭಾವ ಶಿಶುಪಾಲ, ಅಜ್ಜ ಮಾಗಧ ಮುಂತಾದವರನ್ನು ವಧಿಸುವ ಮೂಲಕ ಶ್ರೀಕೃಷ್ಣ ಗೌರವವನ್ನು ಹೆಚ್ಚಿಸಿಕೊಳ್ತಾನೆ. ಹಾಗಾಗಿ ಜನರು ನಮಗೆ ಶ್ರೀಕೃಷ್ಣರಂತಹ ಮಕ್ಕಳು ಹುಟ್ಟಲಿ ಎಂದು ಈ ದಿನ ಭಗವಂತನಿಗೆ ಬೆಣ್ಣೆಯನ್ನು ಸಮರ್ಪಿಸುವ ಮೂಲಕ ಬೇಡಿಕೊಳ್ಳುತ್ತಾರೆ. ಸುದಾಮನ ಪ್ರಸಂಗ, ದ್ರೌಪದಿಯ ವಸ್ತ್ರಾಪಹರಣ ಸಂದರ್ಭ ಮತ್ತು ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯನ್ನು ನೀಡಿದ ಸಂದರ್ಭಗಳು ಶ್ರೀಕೃಷ್ಣನಿಗೆ ಇನ್ನೂ ಹೆಚ್ಚಿನ ಗೌರವವನ್ನು ತಂದುಕೊಡುತ್ತವೆ ಅಂತ ಹೇಳ್ಬೋದು. ಇಂತಹ ಮಹಾಮಹಿಮನ ಸ್ಮರಣೆಯು ನಿಜಕ್ಕೂ ಅರ್ಥಪೂರ್ಣವಾಗಿರುವಂಥದ್ದು. ಶ್ರೀಕೃಷ್ಣನು ನಮ್ಮ ಜೀವನದಲ್ಲಿ ಕಲುಷಿತ ಕಾಳ ರಾತ್ರಿಯಲ್ಲಿ ಜನಿಸಿ ಎಲ್ಲರನ್ನೂ ಪವಿತ್ರವನ್ನಾಗಿಗೊಳಿಸಲಿ ಎಂದು ಹೇಳುತ್ತಾ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.